ಇತ್ತೀಚೆಗೆ ತುಂಬಾ ಜನರ ಜೀವನ ಸರಿ ಇದ್ದರೂ ಅಥವಾ ಸರಿ ಇಲ್ಲದಿದ್ದರೂ ಸಣ್ಣ ಸಣ್ಣ ವಿಷಯಗಳಿಗೆ ಬೇಸರ ಮಾಡ್ಕೊಳ್ತಿರೋದು ಕಾಮನ್ ಅನಿಸ್ತಿದೆ. ಏಕೆ? ಇದು ನಮ್ಮ ವಯಸ್ಸಿನ ಪರಿಣಾಮ ಆಗಿರ್ಬೋದು ಅಥವಾ ಜೀವನದಲ್ಲಿ ಎದುರಿಸುವ ಕಷ್ಟಗಳು ಆಗಿರ್ಬೋದು. ಈ ವಿಡಿಯೋದಲ್ಲಿ ಈ ವಿಷಯಕ್ಕೆ ಸಂಬಂಧಿಸಿದಂತೆ ಹತ್ತಾರು ಪ್ರಶ್ನೆಗಳು, ಅದಕ್ಕೆ ಸಂಬಂಧಿಸಿದಂತಹ ಉತ್ತರಗಳನ್ನ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ತಾ ಇದ್ದೇನೆ. ಈ ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಸ್ನೇಹಿತರೆ, ಬೇಸರ ಎನ್ನುವುದು ಮನುಷ್ಯನಿಗಲ್ಲದೆ ಮರಕ್ಕೆ ಬರುವುದಿಲ್ಲ. ಅದು ಮನಸ್ಸಿನ ಸ್ವಾಭಾವಿಕ ಸಹಜ ಸಧರ್ಮವೂ ಕೂಡ. ಏನ್ ಕಂಫರ್ಟಬಲ್ ಇದ್ರೂ ಇಲ್ಲದೆ ಇದ್ರೂ ಕೂಡ ಒಂದೊಂದು ಸಾರಿ ಸಣ್ಣ ಸಣ್ಣ ವಿಷಯಕ್ಕೆ ಮನುಷ್ಯ ಬೇಜಾರಾಗ್ಬಿಡ್ತಾನೆ. ಸ್ಪೆಸಿಫಿಕ್ ಆಗಿ ಹೇಳೋದಾದ್ರೆ ಉದ್ಯೋಗ ಇಲ್ಲದಿರೋದು, ಇದ್ದರೂ ಸಂಬಳನೋ ಅಥವಾ ವರ್ಕ್ ಪ್ಲೇಸ್ ನಲ್ಲಿ ತೃಪ್ತಿ ಇಲ್ದಿರೋದು, ಮದುವೆ ಆಗದಿರೋದು, ಅಕಸ್ಮಾತ್ ಮದುವೆ ಆಗಿದ್ರೆ ಲೈಫ್ ಪಾರ್ಟ್ನರು ಪ್ರೀತಿಸಿದವರ ಜೊತೆ ಹೊಂದಾಣಿಕೆ ಇಲ್ಲದಿರುವುದು, ಎಲ್ಲವನ್ನ ನೆಗೆಟಿವ್ ಮೈಂಡ್ ಸೆಟ್ ನಿಂದ ನೋಡುವುದು, ಕೈಯಲ್ಲಿ ಹಣ ಅಥವಾ ಬಯಸಿದಷ್ಟು ಹಣ ಇಲ್ಲದೆ ಇರುವುದು, ಶಿಕ್ಷಣ ಇಲ್ಲದೆ ಅಥವಾ ಡಿಗ್ರಿ ಮುಗಿಸಿ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಳ್ಳೋಕೆ ಈಗೋ ಕೂಡ ಅಡ್ಡು ಬರ್ತಿರ್ತಕ್ಕಂಥ ಸ್ಥಿತಿಯು ಕೆಲವೊಂದು ಸಾರಿ ಬೇಸರಕ್ಕೆ ಕಾರಣ ಆಗಿಬಿಡುತ್ತೆ. ಇದರ ಜೊತೆಗೆ ಮನೆಯಲ್ಲಿ ತಾತ್ಸಾರದಿಂದ ನೋಡ್ತಾ ಇದ್ರೆ, ನಿಮ್ಮನ್ನ ಇಗ್ನೋರ್ ಮಾಡ್ತಾ ಇದ್ರೆ, ಅಥವಾ ತಾನು ಎಲ್ಲರಂತೆ ಸುಂದರವಾಗಿಲ್ಲ, ಟ್ಯಾಲೆಂಟ್ ಆಗಿಲ್ಲ ಅಂತ ಇನ್ನೊಬ್ಬರಿಗೆ ವ್ಯರ್ಥ ಯೋಚನೆ ಮಾಡ್ತಾ ಕಂಪೇರ್ ಮಾಡ್ತಾ ಕುಳಿತಾ ಇದ್ರೆ, ಯಾರು ಸ್ನೇಹಿತರಲ್ಲಿದ್ದೆ ಯಾವಾಗ್ಲೂ ಒಂಟಿ ಆಗ್ತಾ ಇದ್ರೆ, ಹೀಗೆ ಹತ್ತು ಹಲವು ಸಮಸ್ಯೆಗಳು ಬೇಸರಕ್ಕೆ ಕಾರಣವಿರುತ್ತೆ. ಸಾರ್, ಬೇಜಾರನ್ನೋದು ನನ್ನ ಜೀವನದ ಡಿಕ್ಷನರಿಲಿ ಇರಬಾರ್ದು, ಡಿಲೀಟ್ ಆಗಿಬಿಡ್ಬೇಕು. ಬೇಜಾರನ್ನೋದು ಅಪ್ಪಿ ತಪ್ಪಿ ನನ್ನ ಲೈಫಲ್ಲಿ ಯಾವತ್ತಲೂ ಸುತ್ತಮುತ್ತಲು ಸುಳಿಲೇಬಾರ್ದು. ಬೇಜಾರ್ ಅನ್ನೋದನ್ನ ನನ್ನ ಲೈಫಿಂದ ಒದ್ದು ಓಡಿಸ್ಬಿಡ್ಬೇಕು ಸಾರ್. ಏನ್ ಮಾಡ್ಬೇಕು ಏನ್ ಮಾಡ್ಬೇಕಂದ್ರೆ ಮೊದಲು ನೀವು ನಿಮಗೆ ಬೇಸರವಾಗೋದಕ್ಕೆ ಕಾರಣವನ್ನ ಹುಡುಕಿಕೊಳ್ಬೇಕು. ಸುಮ್ ಸುಮ್ನೆ ಬೇಸರವಾಗುವುದಿಲ್ಲ ಕಣ್ರಿ. ನಿಮಗೆ ಗೊತ್ತಿದೆ ಯಾಕಾಗಿ ಬೇಸರವಾಗಿದೆ ಎಂದು, ಆದ್ರೆ ಇಲ್ಲಿ ನನಗೆ ತಿಳಿಯದು, ಅದನ್ನ ನೀವು ಹೇಳಿಕೊಂಡಿಲ್ಲ. ನಿರ್ದಿಷ್ಟ ಕಾರಣಕ್ಕೆ ಅಂತ ಗೊತ್ತಾದ್ರೆ ನಾನು ಪರಿಹಾರವನ್ನ ಹುಡುಕ ಹೇಳ್ಬೋದಾಗಿತ್ತು. ಆದರೂ ಈಗ ಹೇಳುವ ಹಾಗೆ ನಿಮ್ಮ ಮನಸ್ಸಿನಲ್ಲಿ ಮೆಲುಕು ಹಾಕಿ ಬೇಜಾರನ್ನ ನಿಮ್ಮ ಲೈಫ್ನಿಂದ ಒದ್ದೋಡಿಸಿ ನಾನು ಹೇಳುವ ಅಂಶಗಳನ್ನ ಯಾವತ್ತೂ ಗಮನದಲ್ಲಿಟ್ಕೊಂಡು ನಿಮ್ಮ ಮನಸ್ಸನ್ನ ಆಲಸ್ಯದಿಂದ, ಸೋಮಾರಿತನದಿಂದ ಹೊರಗಿಡಿ. ಏನಾದರೂ ಸಾಧಿಸಬಲ್ಲೆ ಎಂದು ಮೈ ಕೊಡವಿ ಎದ್ದೇಳಿ. ಎಲ್ಲಾ ವಿಷಯವನ್ನ, ವ್ಯಕ್ತಿಗಳನ್ನ ನೆಗೆಟಿವ್ ಆಗಿ ನೋಡೋದನ್ನ ಬಿಟ್ಟು ನೆಗೆಟಿವ್ನಲ್ಲೂ ಪಾಸಿಟಿವ್ ಅಂಶಗಳನ್ನ ಹೆಕ್ಕೆ ತೆಗೆದು ನಿಮ್ಮ ಜೀವನವನ್ನ ಒಂದು ಪಾಸಿಟಿವ್ ಡೈರೆಕ್ಷನ್ ಅಲ್ಲಿ ತೆಗೆದುಕೊಂಡು ಹೋಗಿ. ಈ ಕ್ಷಣದಿಂದ ಸಣ್ಣ ಸಣ್ಣ ವಿಷಯಗಳ ಕುರಿತು ಗಂಭೀರವಾಗಿ ಯೋಚನೆ ಮಾಡುವುದಿಲ್ಲ ಅಂತ ಪ್ರತಿಜ್ಞೆ ಮಾಡಿ. ಅನಾವಶ್ಯಕ ವಿಷಯಗಳಿಗೆ ನಮ್ಮ ಮೆದುಳಿನಲ್ಲಿ ಜಾಗಾನೂ ಕೊಡಲ್ಲ ಅಂತ ತೀರ್ಮಾನ ಮಾಡಿ. ಈಗಿನ ಕಾಲದಲ್ಲಿ ಕೆಲಸಕ್ಕೇನು ಹುಡುಕದಲ್ಲಿ ಒಂದು ಸಣ್ಣ ಕೆಲಸ ಆದ್ರೂ ಸಿಕ್ಕೇ ಸಿಗುತ್ತೆ. ಸಣ್ಣ ಕೆಲಸ ಆದ್ರೂ ಪರವಾಗಿಲ್ಲ ರೀ, ಸಂಬಳ ಬಯಸಿದಷ್ಟು ಇಲ್ದಿದ್ರೂ ಪರವಾಗಿಲ್ಲ ರೀ. ನಿಮ್ಮ ಎಜುಕೇಶನ್ ಈಗೋನ ಪಕ್ಕಕ್ಕಿಟ್ಟು ನಿಮ್ಮ ಸಾಮರ್ಥ್ಯಕ್ಕೆ ತಕ್ಕಷ್ಟು ಕೆಲಸ ಮಾಡಿ. ಹಣಕಾಸಿನ ವಿಷಯದಲ್ಲಿ ಸ್ವಾವಲಂಬಿಯಾಗಿ ಬದುಕಿ ಇನ್ನೊಬ್ಬರ ಮೇಲೆ ಡಿಪೆಂಡೆಂಟ್ ಆಗದೆ ನಿಮ್ಮ ಜೀವನವನ್ನ ನಡೆಸಿ ಆನಂದದಿಂದ ಅಥವಾ ನಿಮ್ಮ ಸಾಮರ್ಥ್ಯವನ್ನು ನೀವು ನಂಬಿ. ಯಾವುದಾದ್ರೂ ಕೆಲಸದಲ್ಲಿ ತೊಡಗಿಸಿಕೊಂಡು ನಿಮಗೆ ಬೇಜಾರು ಮಾಡುವ ವ್ಯಕ್ತಿಯ ವಿಷಯ, ವಯಸ್ಸು, ಆಲೋಚನೆಯನ್ನ ನಿಮ್ಮ ಮನಸ್ಸಿನಿಂದ ಒದ್ದು ಓಡಿಸ್ಬಿಡಿ.
ಹೀಗೆ ಮಾಡ್ತಾ ಮಾಡ್ತಾ ನಿಮ್ಮ ಮನಸ್ಸನ್ನ ಗಟ್ಟಿಗೊಳಿಸ್ತಾ ಬನ್ನಿ. ಯಾರನ್ನು ನೆಚ್ಕೊಂಡು ಕೊರಗಬೇಡಿ. ಈಗಿನ ಕಾಲದಲ್ಲಿ ಲವ್ ಎನ್ನುವುದು ಅರ್ಥ ಕಳೆದುಕೊಂಡಿದೆ. ಸಮಯ ಸಾಧಕರು ಜಾಸ್ತಿ. ಬ್ಯಾಡ್ ರಿಲೇಶನ್ಶಿಪ್ ನಲ್ಲಿ ಅವಶ್ಯಕತೆ ಮುಗಿದ ಮೇಲೆ ವ್ಯಾಲ್ಯೂ ಇರಲ್ಲ ಅನ್ನೋ ಸತ್ಯ ತಲೆಯಲ್ಲಿ ಇರಲಿ. ಬೇರೆ ಮದುವೆ ಆಗುವ ಪರಿಸ್ಥಿತಿ ಇದ್ದರೂ ಒಳ್ಳೆಯದೇ. ಯೋಚಿಸಿ ನಿರ್ಧಾರವನ್ನ ತೆಗೆದುಕೊಳ್ಳಿ. ಡಿಪ್ರೆಷನ್ ಇಂದ ಹೊರಬನ್ನಿ. ಮತ್ತೊಂದು ಜೀವ ಎಲ್ಲೋ ನಿಮ್ಗೋಸ್ಕರ ಕಾಯ್ತಾ ಇರುತ್ತೆ. ಎಲ್ಲರ ಲೈಫಲ್ಲೂ ಮತ್ತೊಂದು ಜೀವ ಬಂದೇ ಬರುತ್ತೆ. ತಾನಾಗಿಯೇ ಹಳೆಯ ನೆನಪುಗಳು ಮಾಸಿ ಹೋಗುತ್ತೆ. ಹಳೆಯ ನೆನಪುಗಳು ಒಂದು ದಿನ ಪುಟದ ಪುಸ್ತಕಗಳು ಮುಚ್ಚಿಕೊಳ್ಳುತ್ತೆ. ಹಣಕಾಸಿನ ಮುಗ್ಗಟ್ಟುಗಳು ಕೆಲವೊಮ್ಮೆ ಬಾಧಿಸೋದು ಸಹಜ. ಕಷ್ಟಪಟ್ಟು ದುಡಿಯಲು ಪ್ರಯತ್ನಿಸಿ. ಹಣದ ದುರಾಸೆ ಬಿಟ್ಟು ಇದ್ದುದರಲ್ಲೇ ಸಂತೃಪ್ತಿ ಪಟ್ಟು ಮುಂದುವರಿಯುವುದರಿಂದ ಬೇಜಾರಾಗುವುದನ್ನು ಸ್ವಲ್ಪ ತಪ್ಪಿಸಬಹುದು. ಮುಂದೊಂದು ದಿನ ಉತ್ತಮ ಸ್ಥಿತಿಗೆ ಹೋಗುತ್ತೀರಿ. ತಾಳ್ಮೆ ಬಹಳ ಮುಖ್ಯ ರೀ. ಯಾವಾಗಲೂ ಒಬ್ಬಂಟಿಯಾಗಿ ಕಾಲಹರಣ ಮಾಡಬೇಡಿ. ನಾಲ್ಕು ಜನರ ನಡುವೆ ಬದುಕಲು ಪ್ರಯತ್ನಿಸಿ. ಹಾಗೆ ಮಾಡಿದಾಗ ಮನಸ್ಸಿನ ಆಲೋಚನೆಗಳು ನಿಮ್ಮ ತಲೆಯನ್ನ ತಿನ್ನುವುದಿಲ್ಲ. ರಾತ್ರಿ ಬಹಳ ಹೊತ್ತಿನವರೆಗೆ ಯೋಚನೆ ಮಾಡ್ತಾ ಮಲಗಬೇಡಿ. ಸರಿಯಾದ ಸಮಯಕ್ಕೆ ಊಟ ನಿದ್ದೆ ಮಾಡಿ. ಲವಲವಿಕೆಯಿಂದ ಹ್ಯಾಪಿಯಾಗಿರಿ. ಬೇಸರವಾದಾಗ ಯಾವ್ದಾದ್ರೂ ಬೆಸ್ಟ್ ಫ್ರೆಂಡ್ ಇದ್ರೆ ಮಾತನಾಡಿ. ತಮಾಷೆ ಎನಿಸಿದ್ರೂ ಪರವಾಗಿಲ್ಲ. ಇದು ಪ್ರತಿಯೊಬ್ಬರಿಗೂ ಒಂದು ರೀತಿಯ ಟಾನಿಕ್ ಇದ್ದಂತೆ. ತಪ್ಪೇನೂ ಇಲ್ಲ. ಮನೆಯವರು ತಾತ್ಸಾರ ಮಾಡಿ ನೋಡ್ತಾರೆ ಅಂತ ಜಾಸ್ತಿ ಬೇಜಾರಾಗಬೇಡಿ. ಅದರಲ್ಲಿ ನಿಮ್ದೇ ಏನೋ ತಪ್ಪು ಇರಬಹುದು. ಯಾವ ಕಾರಣಕ್ಕೆ ಅಂತ ನಿಮ್ಮನ್ನ ನೀವು ಪ್ರಶ್ನಿಸಿಕೊಳ್ಳಿ. ಪರಿಹಾರ ಹುಡುಕಿಕೊಂಡು ಪರಿವಾರದ ಜೊತೆ ಶಾಂತಿ, ನೆಮ್ಮದಿ, ಖುಷಿಯಿಂದ ಇರಲು ಪ್ರಯತ್ನಿಸಿ. ಒಂದು ವೇಳೆ ನೀವು ದುಂದು ವೆಚ್ಚ ಮಾಡುವವರಾಗಿದ್ದರೆ, ಕುಡಿತದ ಚಟ ಅಥವಾ ಇನ್ಯಾವುದೋ ಕೆಟ್ಟ ಚಟ ಇದ್ರೆ ಮನಸ್ಸನ್ನ ಹಿಡಿತದಲ್ಲಿರಿಸಿಕೊಳ್ಳಿ. ಮನೆಯವರೊಂದಿಗೆ, ಅಪ್ಪ ಅಮ್ಮನೊಂದಿಗೆ ಪ್ರೀತಿ ವಿಶ್ವಾಸದಿಂದ ಸ್ನೇಹಪೂರ್ವಕವಾಗಿರಿ. ಮಾತು ಮಾತಿಗೆ ಸಿಡಿದೇಳುವುದನ್ನು ಬಿಡಿ. ಜಗಳ ಕಾಯುವುದು, ಅಸಹನೆಯಿಂದ ವರ್ತಿಸುವುದು ತರವಲ್ಲ. ಒಟ್ಟಿನಲ್ಲಿ ನಮ್ಮ ಭಾವನೆಗಳನ್ನ ಅತಿರೇಕಗೊಳಿಸಿ ಅತಿ ಬೇಗ ಎಮೋಷನಲ್ ಆಗಿಬಿಡುವುದನ್ನ ಬಿಟ್ಕೊಡ್ಬೇಕ್ರಿ. ನಮ್ಮ ಬೇಜಾರಿಗೆ ಅವ್ರ ಕಾರಣ, ಇವ್ರ ಕಾರಣ, ಆ ವಿಷಯ ಕಾರಣ, ಈ ವಿಷಯ ಕಾರಣ ಅಂತ ಅವ್ರು ಇವರನ್ನ ದೋಷಾರೋಪಣೆ ಮಾಡ್ತಾ ಕಾಲಹರಣ ಮಾಡಬೇಡಿ. ನಿಮಗಿದು ತಿಳಿದಿರಲಿ, ಅತಿ ಹೆಚ್ಚು ನಮ್ಮ ಬೇಸರಕ್ಕೆ ಕಾರಣ ಯಾರೆಂದರೆ ಅದು ನಾವೇ ಆಗಿರುತ್ತೇವೆ. ಏಕೆಂದರೆ ಸುತ್ತಮುತ್ತಲಿನ ಜನ, ಸುತ್ತಮುತ್ತಲಿನ ಪರಿಸ್ಥಿತಿ ಹೇಗಿದ್ದರೇನಂತೆ ಅದನ್ನ ಮ್ಯಾನೇಜ್ ಮಾಡುವುದು ಕೂಡ ನಮ್ಮ ಮನಸ್ಥಿತಿ ಆಗಿರುತ್ತೆ ಅನ್ನೋದನ್ನ ನೆನ್ಪಿಟ್ಕೋಬೇಕು. ನಾವು ಆಲೋಚಿಸುವ ರೀತಿಯೇ ನಮ್ಮ ಬೇಸರಕ್ಕೆ ಮೂಲ ಕಾರಣ ಹೆಚ್ಚಾಗಿ ಇರುತ್ತೆ. ಇದನ್ನ ಗಮನದಲ್ಲಿಟ್ಕೊಂಡು ಜೀವನವನ್ನ ಆದಷ್ಟು ಸರಳವಾಗಿ, ಸಿಂಪಲ್ ಆಗಿ, ನಮ್ಮ ಜವಾಬ್ದಾರಿ, ರೆಸ್ಪಾನ್ಸಿಬಿಲಿಟಿಗಳನ್ನ ಅರ್ಥ ಮಾಡಿಕೊಂಡು ಖುಷಿಯಿಂದ ಬದುಕುವುದು ನಮ್ಮ ಜೀವನದ ಹಾದಿಯಾಗಿರ್ಲಿ ಅಂತ ಹೇಳ್ತಾ, ಇದೇ ತರಹದ ವಿಡಿಯೋಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಅಂಡ್ ಕಮೆಂಟ್ ಮಾಡಿ. Thank you for watching.